ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ರಾಜ್ಯ ಘಟಕ ಬೆಂಗಳೂರು, ಜಿಲ್ಲಾ ಘಟಕ kalaburagi ವತಿಯಿಂದ ಇವತ್ತು ರಾಜ್ಯ ಸಂಘಟನೆಯ ಸನ್ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಶೇಖರ್ ನುಗ್ಲಿ ಅವರು ಮತ್ತು ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಎಚ್ ಎಸ್ ಚೇತನ್ ಸರ್ ಅವರ ಒಂದು ನಿರ್ದೇಶನ ದಿನಾಂಕ ಎಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ರಾಜ್ಯ ಕಾರ್ಯಕಾರಿ ಸಮಿತಿ ಸಭೆಯ ನಿರ್ಣಯದಂತೆ ಇವತ್ತು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಸುಮಾರು ನಾಲ್ಕು ಹಂತದ ಹೋರಾಟದ ಒಂದು ಫಲ ಫಲಶ್ರುತಿಯಾಗಿ ನಾಲ್ಕು ಹಂತದ ಹೋರಾಟಗಳನ್ನು ನಾವು ಏನು ರೂಪಿಸಿದ್ದೀವಿ. ಅದರ ಮೊದಲ ಭಾಗದ ಅಂಗವಾಗಿ ಪೂರ್ವಭಾವಿಯಾಗಿ ಇವತ್ತು ನಾವು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿಯೂ ಆಯಾ ಜಿಲ್ಲಾ ಸಂಘ ಮತ್ತು ಇರ್ತಕ್ಕಂಥ ಎಲ್ಲ ತಾಲೂಕು ಅಧ್ಯಕ್ಷರು, ಕಾರ್ಯದರ್ಶಿಗಳು, ಎಲ್ಲ ಪದಾಧಿಕಾರಿಗಳು, ನಿರ್ದೇಶಕರುಗಳು, ಎಲ್ಲ ಶಿಕ್ಷಕರ ಒಂದು ಸಮ್ಮುಖದಲ್ಲಿ ಇವತ್ತು ಪ್ರಮುಖವಾಗಿರ್ತಕ್ಕಂಥ ಒಂದು ಎರಡು ಮೂರು ಬೇಡಿಕೆಗಳನ್ನ ಮುಂದಿಟ್ಕೊಂಡು ನಾವು ಹೋರಾಟಕ್ಕೆ ಹೋರಾಟಕ್ಕೆ ಅಣಿಯಾಗ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ನನಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಆತ್ಮೀಯ ಬಂಧುಗಳೇ, ಇವತ್ತು ಪ್ರಮುಖವಾಗಿರ್ತಕ್ಕಂಥ ಒಂದು ಎರಡು ಮೂರು ಬೇಡಿಕೆಗಳಲ್ಲಿ ಅತ್ಯಂತ ಅತ್ಯಂತ ಪ್ರಥಮವಾಗಿರ್ತಕ್ಕಂಥ, ಅತ್ಯವಶ್ಯಕವಾಗಿರ್ತಕ್ಕಂಥ, ಅವೈಜ್ಞಾನಿಕವಾಗಿರ್ತಕ್ಕಂಥ ಸಿ ಅಂಡ್ ಆರ್ ರೂಲ್ ಅನ್ನ ಈಗೇನ್ ಈಗೇನ ಸಿ ಅಂಡ್ ಆರ್ ರೂಲ್ ಅನ್ನ ಮಾಡಿದ್ದಾರೆ, ಆ ಸಿ ಅಂಡ್ ಆರ್ ರೂಲ್ ಅನ್ನ ಯಥಾವತ್ತಾಗಿ ಹಿಂಪಡೆದು, ಅವೈಜ್ಞಾನಿಕವಾಗಿರ್ತಕ್ಕಂಥ ಸಿ ಅಂಡ್ ಆರ್ ರೂಲ್ ಅನ್ನ ಯಥಾವತ್ತಾಗಿ ಹಿಂಪಡೆದು ಇವತ್ತು ಶಿಕ್ಷಕರಿಗೆ ನ್ಯಾಯ ದೊರಕಿಸಿಕೊಡ್ಬೇಕಾಗಿರ್ತಕ್ಕಂಥ ನಿಟ್ಟಿನಲ್ಲಿ, ಶಿಕ್ಷಕರಿಗೆ ನ್ಯಾಯ ಸಿಗಬೇಕಾಗಿರ್ತಕ್ಕಂಥ ನಿಟ್ಟಿನಲ್ಲಿ ಹೊಸ ಸಿ ಅಂಡ್ ಆರ್ ರೂಲ್ ಅನ್ನ ತಿದ್ದುಪಡಿಯನ್ನು ಮಾಡಬೇಕು ಅಂತಕ್ಕಂಥದನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ಶಿಕ್ಷಣ ಸಚಿವರಿಗೂ ನಮ್ಮ ಜಿಲ್ಲೆಯ ಪರವಾಗಿ ನಾನು ತಮ್ಮ ಮೂಲಕ ವಿನಂತಿ ಮಾಡ್ತಾ ಇದ್ದೇನೆ. ಏನು ಸಿ ಅಂಡ್ ಆರ್ ರೂಲ್ ಅಪ್ಪ ಅಂತಂದ್ರೆ, ಎರಡ್ ಸಾವಿರದ ಹದಿನಾರರಲ್ಲಿ ರಾಜ್ಯ ರಾಜ್ಯ ಸರ್ಕಾರದ ಒಂದು ಶಿಕ್ಷಣ ಇಲಾಖೆ ಅವೈಜ್ಞಾನಿಕವಾಗಿರ್ತಕ್ಕಂಥ ಸಿ ಅಂಡ್ ಆರ್ ರೂಲ್ ಅನ್ನ ಮಾಡ್ತು. ಆ ಸಿ ಅಂಡ್ ಆರ್ ರೂಲ್ ಪ್ರಕಾರ ಏನಪ್ಪಾ ಅಂತಂದ್ರೆ, ಆ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನ ಎರಡು ಭಾಗಗಳಾಗಿ ವಿಂಗಡಿಸಿ ಸುಮಾರು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಶಿಕ್ಷಕರನ್ನ ಒಂದರಿಂದ ಐದನೇ ತರಗತಿಗಷ್ಟೇ ಸೀಮಿತಗೊಳಿಸಿ ಒಂದರಿಂದ ಐದನೇ ತರಗತಿಗಷ್ಟೇ ಬೋಧನೆ ಮಾಡಬೇಕು. ಎರಡ್ ಸಾವಿರದ ಹದಿನಾರರ ನಂತರ ನೇಮಕಾತಿಯಾಗಿರ್ತಕ್ಕಂಥ ಶಿಕ್ಷಕರು ಆರರಿಂದ ಎಂಟಕ್ಕೆ ಬೋಧನೆ ಮಾಡಬೇಕು ಅಂತಕ್ಕಂಥ ಒಂದು ಅವೈಜ್ಞಾನಿಕವಾಗಿರ್ತಕ್ಕಂಥ ಸಿ ಅಂಡ್ ಆರ್ ರೂಲ್ ಅನ್ನ ಶಿಕ್ಷಣ ಇಲಾಖೆ ಜಾರಿ ಮಾಡ್ತು. ಯಾವಾಗ ಜಾರಿ ಮಾಡಿದ್ದಾರೆ ಅಂದಿನಿಂದ ಇಂದಿವರೆಗೂ ನಾವು ಹೋರಾಟ ಮಾಡ್ತಾನೆ ಬಂದಿದ್ದೀವಿ. ಇದರ ಫಲಶ್ರುತಿಯಾಗಿ, ಇದರ ಭಾಗವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ನಾಲ್ಕರಂದು ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಬೃಹತ್, ಇಡೀ ರಾಜ್ಯಾದ್ಯಂತ ಇರ್ತಕ್ಕಂಥ ಒಂದು ಬೃಹತ್ ಪ್ರಮಾಣದಲ್ಲಿ ಒಂದು ಶಿಕ್ಷಕರು ನಾವು ಹೋರಾಟಕ್ಕಿಳಿದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಶಿಕ್ಷಕರನ್ನು ಉದ್ದೇಶಿಸಿ ನನಗೆ ಒಂದು ತಿಂಗಳ ಕಾಲ ಅವಕಾಶ ಕೊಡ್ರಿ, ಆ ಒಂದು ತಿಂಗಳಲ್ಲಿ ನಾನು ಖಂಡಿತವಾಗಿ ಕೂಡ ಸಿ ಅಂಡ್ ಆರ್ ರೂಲ್ ಬದಲಾವಣೆ ಮಾಡೇ ಮಾಡ್ತೀನಿ. ಉಳಿದಿರ್ತಕ್ಕಂಥ ಶಿಕ್ಷಕರ ಒಂದು ಬೇಡಿಕೆಗಳು ಏನಿವೆ ಅವೆಲ್ಲರ ಬಗ್ಗೆ ನಮಗೆ ಸರ್ಕಾರಕ್ಕೆ ಒಂದು ಏನಿದೆಪ್ಪ ಅಂತಂದ್ರೆ ಕಾಳಜಿ ಇದೆ, ನಾವು ಖಂಡಿತವಾಗಿಯೂ ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ವರ್ಷ ಅಂದ್ರೆ ಹನ್ನೊಂದು ತಿಂಗಳ ಆಚೆ ಫ್ರೀಡಂ ಪಾರ್ಕಿಗೆ ಬಂದು ಕೊಟ್ಟಿರ್ತಕ್ಕಂಥದ್ದು ಇದೆ. ಅದು ಏನಪ್ಪಾ ಅಂತಂದ್ರೆ, ಆವಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿರ್ತಕ್ಕಂಥ ಒಂದು ಹೇಳಿಕೆಯ ಪತ್ರಿಕಾ ತುಣುಕುಗಳನ್ನ ತಮ್ಮ ಎದುರುಗಡೆ ನಾನು ಪ್ರಸ್ತಾಪ ಮಾಡಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದೀನಿ, ಇಡೀ ರಾಜ್ಯದಲ್ಲಿ ಬಹುಶಃ ದೇಶದಲ್ಲಿ ಕೊಟ್ಟ ಮಾತನ್ನ ನಿಭಾಯಿಸ್ತಕ್ಕಂಥ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯ ಅಂತಕ್ಕಂಥ ಮಾತನ್ನ ನಾವೆಲ್ಲರೂ ಕೂಡ ನಂಬಿದೀವಿ ಸಾಹೇಬರೇ. ನಿಮ್ಮನ್ನ ಖಂಡಿತವಾಗಿ ಕೂಡ ನಿಮ್ಮ ಮೇಲೆ ಭರವಸೆ ಇದೆ.
ಈ ಅವೈಜ್ಞಾನಿಕವಾಗಿರ್ತಕ್ಕಂಥ ತಾವೇ ಹೇಳಿರುವಂತೆ ಏನು ಹನ್ನೊಂದು ತಿಂಗಳಾಚೆ ತಾವೇನು ಶಿಕ್ಷಕರಿಗೆ ಭರವಸೆ ಕೊಟ್ಟಿದ್ದೀರಿ, ಅವೈಜ್ಞಾನಿಕವಾಗಿರ್ತಕ್ಕಂಥ ಸಿ ಅಂಡ್ ಆರ್ ರೂಲ್ ಅನ್ನು ಹಿಂಪಡೆದು ಶಿಕ್ಷಕರಿಗೆ ಪೂರಕವಾಗಿರ್ತಕ್ಕಂಥ ಸಿ ಅಂಡ್ ಆರ್ ರೂಲ್ ಅನ್ನು ಮತ್ತೆ ನಾನು ಮಾಡೇ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ತಾವು ಹೇಳಿದ್ರಿ. ಈಗ ಪರ್ವಕಾಲ, ಯಾಕಂದ್ರೆ ಶಿಕ್ಷಕರ ದಿನಾಚರಣೆ ಕೆಲವೇ ಕೆಲವು ದಿನಗಳಲ್ಲಿ ಶಿಕ್ಷಕರ ದಿನಾಚರಣೆ ಬರುತ್ತಿರುವುದರಿಂದ ಈ ರಾಜ್ಯದ ಶಿಕ್ಷಕರು ಸನ್ಮಾನ್ಯ ಮುಖ್ಯಮಂತ್ರಿಗಳ ಏನು ನಿರ್ಧಾರ ತೋತಾರೆ, ಶಿಕ್ಷಕರ ಪರವಾಗಿರುತ್ತೋ ಶಿಕ್ಷಕರ ವಿರುದ್ಧವಾಗಿರುತ್ತೋ ಅಂತಕ್ಕಂಥದ್ದನ್ನು ಎದುರು ನೋಡ್ತಾ ಇದ್ದಾರೆ. ಇಡೀ ರಾಜ್ಯದ ಶಿಕ್ಷಕರ ಒಂದು ಆಶೋತ್ತರಕ್ಕೆ ಸ್ಪಂದಿಸಿ ಈ ಸೆಪ್ಟೆಂಬರ್ ಐದರ ಒಳಗಾಗಿ ಶಿಕ್ಷಕರ ದಿನಾಚರಣೆಯ ಕೊಡುಗೆಯಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶಿಕ್ಷಕರಿಗೆ ವರದಾನವಾಗಿರ್ತಕ್ಕಂಥ ವರದಾನವಾಗಲಿರುವ ಸಿ ಅಂಡ್ ಆರ್ ರೂಲ್ ಅನ್ನ ತಿದ್ದುಪಡಿ ಮಾಡಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನ kalaburagi ಜಿಲ್ಲೆಯಿಂದ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ಶಿಕ್ಷಣ ಸಚಿವರಿಗೂ ವಿನಂತಿ ಮಾಡ್ತಾ ಇದ್ದೇನೆ. ಒಂದು ವೇಳೆ ಇದೇ ತಿಂಗಳು ಆಗಸ್ಟ್ ಇಪ್ಪತ್ತೈದರ ಒಳಗಾಗಿ ನಮ್ಮ ಬೇಡಿಕೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶಿಕ್ಷಣ ಸಚಿವರು ಸ್ಪಂದನೆ ಮಾಡದೇ ಇದ್ದಲ್ಲಿ ದಯವಿಟ್ಟು ಹೇಳ್ತಾ ಇದ್ದೇನೆ ನಾನು ಮತ್ತೆ ಮತ್ತೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಶಿಕ್ಷಣ ಸಚಿವರು ಇಪ್ಪತ್ತೈದರ ಒಳಗಾಗಿ ಇದೇ ತಿಂಗಳು ಇಪ್ಪತ್ತೈದರ ಒಳಗಾಗಿ ನಮ್ಮ ಬೇಡಿಕೆಗಳನ್ನು ಈಡೇರಿಸದೇ ಇದ್ರೆ ಇಪ್ಪತ್ತಾರನೇ ತಾರೀಕಿನಿಂದ ಹಂತ ಹಂತವಾಗಿ ಫ್ರೀಡಂ ಪಾರ್ಕ್ದಲ್ಲಿ ಹೋರಾಟ ಮಾಡಬೇಕಾಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ನಾನು ಕೊಡ್ತಾ ಇದ್ದೇನೆ. ಇದಕ್ಕೆ ಹೋಗೊಡದೆ, ಇದಕ್ಕೆ ಕಿವಿಗೊಡದೆ, ಯಾಕಂದ್ರೆ ಶಿಕ್ಷಕರು ಶಾಂತಿ ಪ್ರಿಯರು, ಶಿಕ್ಷಕರಿಗೆ ಸಮಾಜದಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಸ್ಥಾನಮಾನ ಇದೆ, ಅದು ತಮ್ಮೆಲ್ಲರೂ ಕೂಡ ಗೊತ್ತಿದೆ. ಯಾವುದೇ ಕಾರಣಕ್ಕೂ ಬೀದಿಗಿಳಿಯಲು ನಮಗೆ ಬಿಡದೆ, ನಮ್ಮ ಬೋಧನೆ ಒಂದು ಹೊರತುಪಡಿಸಿ ಬೇರೆ ಯಾವ ಬೇರೆ ಕೆಲಸಗಳನ್ನು ಹಚ್ಚದೆ ನಮ್ಮ ಆ, ಅರ್ಥಪೂರ್ಣವಾಗಿರ್ತಕ್ಕಂಥ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆ ಸಿ ಅಂಡ್ ಆರ್ ರೂಲ್ ಅನ್ನ ಸನ್ ತಕ್ಷಣಕ್ಕೆ ತಿದ್ದುಪಡಿ ಮಾಡಿ ಶಿಕ್ಷಕರ ಪರವಾಗಿರ್ತಕ್ಕಂಥ ಸಿ ಅಂಡ್ ಆರ್ ರೂಲ್ ಅನ್ನು ಮಾಡಬೇಕು ಅಂತಕ್ಕಂಥದ್ದೇ ನಾವು ಈ kalaburagi ಜಿಲ್ಲೆ ಮೂಲಕ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ಶಿಕ್ಷಣ ಸಚಿವರಿಗೆ ಒಂದು ಮನವಿಯನ್ನು ಮಾಡ್ತಾ ಇದ್ದೇವೆ ಸರ್. ನನ್ನ ಹೆಸರು.